ನೋಡಿ, ಇದೇನು ಅಂತ ನಿಮಗೆ ಗೊತ್ತಾಗತ್ತಾ? ಜಾಮೂನ್ ಅಂತ ಅನಿಸುತ್ತೆ ಕರೆಕ್ಟು, ಆದರೆ ಇದು ನೀವು ಮಾಮೂಲಿ ಮಾಡೋ ಹಾಲಿನ ಜಾಮೂನಲ್ಲ, ಇದು ಬೇರೆದೇ ಜಾಮೂನು. ಇದರಲ್ಲಿ ಒಂದು ಹನಿ ಕೂಡ ಹಾಲಿಲ್ಲ ಅಂತ ಹೇಳಬೇಕು. ಇದು ಹಲಸಿನ ಬೀಜದಿಂದ ಮಾಡಿರುವಂಥದ್ದು ಜಾಮೂನು. ಇದು ಇನ್ನೂ ಸ್ವಲ್ಪ ಮೆತ್ತಗೆ ಬರುತ್ತೆ, ಆದರೆ ನಾನು ಒಂದು ಸಣ್ಣ ಮಿಸ್ಟೇಕ್ ಮಾಡಿ ಅಂದರೆ ಸೋಡಾ ಹಾಕೋದನ್ನು ಬಿಟ್ಟು ಬಿಟ್ಟಿದ್ದೀನಿ, ಅದರಿಂದ ಸ್ವಲ್ಪ ಹಾರ್ಡಾಗಿದೆ. ನೀವು ಮರೀದಲೇ ಸೋಡಾ ಹಾಕಿ ಈ ಹಿಟ್ಟಿಗೆ. ನಾನು ಮುಂದೆ ಮಾಡೋದನ್ನು ತೋರಿಸಿದ್ದೀನಿ. poornashri srushtiಗೆ ಸ್ವಾಗತ. ಹಲಸಿನ ಬೀಜಗಳನ್ನ ಈ ಥರ ನೋಡಿ ಈಗ ಮೆತ್ತಗೆ ಬೇಯಿಸ್ಕೊಂಡಿದ್ದೀನಿ. ಇದು ಮೆತ್ತಗೆ ಬೇಯಿಸ್ಕೋಬೇಕಂದ್ರೆ ಸ್ವಲ್ಪ ಹೊಸದಾಗಿರಬೇಕು, ಇಲ್ಲಾಂದರೆ ಹಳೇದೇನಾದರೂ ಆಗಿದ್ದರೆ ನೀವು ನೀರಲ್ಲಿ ನೆನೆಸ್ಬಿಟ್ಟು ಬೇಯಿಸ್ಬೇಕಾಗತ್ತೆ. ಸಿಪ್ಪೆ ಬಿ ಬಿಳಿದು ಕೂಡ ಹಾಗೇ ಇದೆ. ಈಗೆಲ್ಲ ಬಿಡಿಸ್ಕೊಳ್ತೀನಿ ಒಂದೊಂದೇ. ಕೆಂಪು ಬಿ ಸಿಪ್ಪೆ ಕೂಡ ಸ್ವಲ್ಪ ತಕ್ಕೋಬೇಕಾಗತ್ತೆ. ಒಂದೇಟು ಜಜ್ಜಿಬಿಟ್ಟು ನೀರಲ್ಲಿ ಹಾಕಿ ಬೇಯಿಸಿದ್ರು ಕೂಡ ಇನ್ನು ಸ್ವಲ್ಪ ಬೇಗ ಬೇಯುತ್ತೆ ಬಹುಶಃ. ನೋಡಿ, ಈ ಥರ ಬಿಡಿಸಿಟ್ಕೊಂಡಿದ್ದೀನಿ. ಸಿಪ್ಪೆ ತೆಗೆಯೋದೇನು ಕಷ್ಟ ಆಗಲ್ಲ, ಸುಲಭವಾಗೇ ಬರುತ್ತೆ. ಕೆಂಪುದು ಅಷ್ಟೇ, ಬೆರಳಲ್ಲಿ ಸ್ವಲ್ಪ ಹೀಗೆ ಟಚ್ ಮಾಡಿದ್ರೆ ಸಾಕು, ಬಂದುಬಿಡುತ್ತೆ. ನೋಡಿ, ಸ್ವಲ್ಪನೇ ಗಟ್ಟಿ ಇದೆ ಅನಿಸೋದಕ್ಕೆ ನಾನು ತುರಿದ್ಕೊಂಡ್ಬಿಟ್ಟಿದ್ದೀನಿ, ಒಂದೇ ಸಮ ಚೆನ್ನಾಗಾಗತ್ತೆ ಅಂತ. ಈಗ ಮಿಕ್ಸಿಗೆ ಕೂಡ ಹಾಕ್ಕೊಂಡು ನೋಡ್ತೀನಿ. ನೋಡಿ, ಒಂದೇ ಸಮ ಹಿಟ್ಟಿನ ಥರ ಚೆನ್ನಾಗಿ ನುಣ್ಣಗಾಗಿದೆ. ಇದಕ್ಕೆ ನಾನು ಒಂದು ಚಿಟಿಕೆ ಉಪ್ಪು, ಇದು ಆಪ್ಷನಲ್ಲು. ಆಮೇಲೆ ಸ್ವಲ್ಪ ಮೈದಾ ಒಂದು ಚಮಚ ಅಷ್ಟು, ಆಮೇಲೆ ಒಂದು ಚಮಚ ಅಷ್ಟು ಹಾಲಿನ ಪುಡಿ, ಇದು ಕೂಡ ಆಪ್ಷನಲ್ಲು, ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ಹಿಟ್ಟಿನ ಮುದ್ದೆ ಥರ ಕಲಿಸ್ಕೊಳ್ಳೋಣ. ಈ ಹಿಟ್ಟು ಕಲಿಸ್ಕೊಳ್ಳೋ ಅಷ್ಟರಲ್ಲಿ ನಾವು ಈಗ ಸುಮಾರು ಹತ್ತು ಹನ್ನೆರಡು ಹಲಸಿನ ಬೀಜ ಇದ್ದಿದ್ದು, ಅದಕ್ಕೆ ಸುಮಾರು ಮುಕ್ಕಾಲು ಬಟ್ಲಷ್ಟು ಸಕ್ಕರೆ ಹಾಕ್ಕೊಂಡು ಅದಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಪಾಕ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರನ್ನು ಚಿಮ್ಕಿಸ್ಕೊಳ್ತಾ ಚಿಮ್ಕಿಸ್ಕೊಳ್ತಾ ಕಲಸೋಣ. ನೋಡಿ, ಅಷ್ಟೇ ನೀರು ಸಾಕಾಯಿತು. ಕೆಲವು ಸಲ ಬೀಜ ಇನ್ನೂ ತೇವವಾಗಿದ್ದರೆ ನೀರು ಕೂಡ ಹಿಡಿಸ್ಲಾರ್ದು ಬಹುಶಃ. ಇದು ಒಂದೆರಡು ನಿಮಿಷ ಚೆನ್ನಾಗಿ ಕುದಿದ್ರೆ ಸಾಕು. ನೋಡಿ, ಈ ಥರ ಈಗ ಉಂಡೆ ಮಾಡ್ಕೊಂಡಿದ್ದೀನಿ. ಸುಮ್ ಹತ್ತು ಬೀಜಕ್ಕೆ ಸುಮಾರು ಇಪ್ಪತ್ತೇ ಮಾಡ್ಕೊಂಡಿದ್ದೀನಿ, ಇನ್ನೂ ಒಂದೆರಡು ಜಾಸ್ತಿನೇ ಇದೆ. ಒಂಚೂರು ಎಣ್ಣೆ ಕೈ ಮಾಡಿಕೊಂಡು ಉಂಡೆ ಮಾಡ್ಬೋದು, ನಿಮಗೆ ಮೆತ್ಕೊಳ್ಳುತ್ತೆ, ಅಂಟ್ಕೊಳ್ಳುತ್ತೆ ಅಂತಾದರೆ. ಸಣ್ಣ ಊರಿನಲ್ಲಿ ಸಿಹಿ ಯಾವಾಗಲೂ ಸಣ್ಣ ಊರಿನಲ್ಲಿ ಕರಿಬೇಕು. ನೋಡಿ, ಎರಡೊಬ್ಬೆಗಾಗತ್ತೆ ಇದಿಷ್ಟು. ನೋಡಿ, ಎಷ್ಟು ದಪ್ಪ ಆಗ್ತಾಯಿದೆ ಅಲ್ವಾ, ಕಾಣಿಸ್ತಿದೆಯಾ? ಹೀಗೆ ಸಣ್ಣ ಊರಿನಲ್ಲಿ ಜಾಮೂನ್ ಬಣ್ಣ ಗೊತ್ತಲ್ವ, ಆ ಬಣ್ಣ ಬರೋವರೆಗೂ ಕರಿಬೇಕಾಗತ್ತೆ. ನಾವು ಈಗಾಗಲೇ ಪಾಕ ಮಾಡ್ಕೊಂಡಿದ್ದೀವಲ್ವ, ಅದಕ್ಕೆ ಬಿಸಿ ಬಿಸಿಯಾಗಲೇ ಹಾಕೋಣ.
ನೋಡಿ, ಇದು ಆಗ್ತಾ ಬಂತು. ಆ ಜಾಮೂನ್ಗಿಂತ ಇದು ಸ್ವಲ್ಪ ನಿಧಾನವಾಗಿ ಆಗುತ್ತೆ, ಬೇಯುತ್ತೆ. ಅದರಿಂದ ಆಮೇಲೆ ಅದರಷ್ಟು ಮೃದುವಾಗೂ ಇರಲ್ಲ, ಬೇಯಿಸೋವಾಗ ಕರಿಯೋವಾಗ ಆರಾಮಕ್ಕೆ ಕೈಯಾಡಬಹುದು. ಈಗ ಇದಿಷ್ಟು ಆಗಿದೆ. ಇದಿಷ್ಟನ್ನು ಇವಾಗ ನಾನು ಮೊದಲೇ ಮಾಡಿಟ್ಕೊಂಡಿರೋ ಪಾಕಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಡಾರ್ಕ್ ಬೇಕಿದ್ದರೆ ಮಾಡ್ಕೋಬಹುದು, ಇಷ್ಟ ಸಾಕು ಅನ್ನಿಸ್ತಿದೆ ನನಗೆ. ನೋಡಿ, ಇದೆಲ್ಲ ಪಾಕಕ್ಕೆ ಹಾಕಿದ್ದೀನಿ. ಈಗ ಊರ್ಕೋಬೇಕದು. ರುಚಿ ಮಾತ್ರ ಚೆನ್ನಾಗಿದೆ. ನಾನು ಇನ್ನೂ ಒಂದು ಐಟಮ್ ತೋರಿಸಿದ್ದೀನಿ ಇದರಲ್ಲೇ, ಅದು ಕೂಡ ಇದಕ್ಕಿಂತ ಸೂಪರಾಗಿದೆ. ನಾನು ಮಾವಿನ ಹಣ್ಣಿಂದ ತೋರಿಸಿದಾಗ ಜಾಮೂನ್ ಚೆನ್ನಾಗಿತ್ತು ಅದರಲ್ಲಿ ಇನ್ನೊಂದು ಸ್ವೀಟ್ಗಿಂತ. ಇದರಲ್ಲಿ ಜಾಮೂನ್ಗಿಂತ ಖಾರದ್ದು ತುಂಬ ಚೆನ್ನಾಗಿದೆ ನನಗೆ. ಅದು ನಿಮಗೇನು ಅನಿಸುತ್ತೆ ಅಂತ ನೀವು ಮಾಡಿ ನೋಡಿದ್ರೆ ಗೊತ್ತಾಗೋದಲ್ವ. ಇದು ಜಾಮೂನ್ ಮಾಡೋಕ್ಕೆ ಬೀಜಗಳು ತುಂಬ ಒಣಗದೇ ಇರಲಿ, ಮತ್ತು ಬೇಯಿಸಿದ ಮೇಲೆ ತುಂಬ ಮೆತ್ತಗೆ ಚೆನ್ನಾಗಿ ಮೃದುವಾಗಿದೆ ಬೆಣ್ಣೆ ಥರ ಅನ್ನೋ ಹಾಗೆ ಬೇಯಿಸಿದರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದರಲ್ಲೇ ಇನ್ನೊಂದು ತೋರಿಸೋಣ ಅಂತ. ನಾವೆಲ್ಲ ಪುಡಿ ಮಾಡಿಟ್ಟುಕೊಂಡಿದ್ವಲ್ಲ ಮಿಕ್ಸಿಗೆ ಹಾಕಿ, ಆ ಪುಡಿ ಎಷ್ಟಿದೆಯೋ ಅಷ್ಟೇ ಒಂಚೂರು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಅದೇ ಮಿಕ್ಸಿಗೆ ತಿರುಗಿಸ್ಕೊಂಡ್ರೆ ಚೆನ್ನಾಗಿ ಬೆರೆಯುತ್ತೆ. ಅದಕ್ಕೆ ಉಪ್ಪು, ಖಾರ, ಜೀರಿಗೆ, ಎಳ್ಳು ಹಾಕ್ಕೊಂಡು ಸ್ವಲ್ಪ ಕಾಯಿಸಿದ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಇವಾಗ ಕೋಡ್ಬಳೆ ಮಾಡೋಣ. ಈಗ ಎಣ್ಣೆ ಕಾದಿದೆ. ಕೋಡ್ಬಳೆ ಮಾಡ್ಕೊಳ್ಳೋ ಬದಲು ಈ ಥರನೂ ಮಾಡ್ಕೋಬೋದು. ಸ್ವಲ್ಪ ಎಳ್ಳು ಜಾಸ್ತಿ ಆಗಿದೆ ಜೀರಿಗೆ, ಅದರಿಂದ ಕೋಡ್ಬಳೆ ಬೆಂಡಾಗ್ತಾಯಿಲ್ಲ, ಅದರಿಂದ ಈ ಥರ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಮ್ಗೆ ಬೇಕಾದ ಶೇಪನ್ನು ಕೊಟ್ಕೋಬಹುದು. ಹಲಸಿನ ಹಣ್ಣು ತಂದಾಗ ಅದರ ಬೀಜ ಬಿಸಾಕ್ದಲೆ ಎಷ್ಟು ಬಗೆ ಮಾಡ್ಕೋಬಹುದು ರುಚಿ ರುಚಿಯಾಗಿ. ಇದಕ್ಕೆ ನಾವು ಹುರ್ಗಡ್ಲೆ ಕೂಡ ಹಾಕೋ ಕೆಲಸ ಇಲ್ಲ, ಉದ್ದಿನಬೇಳೆ ಕೂಡ ಹಾಕೋ ಕೆಲಸ ಇಲ್ಲ. ಮತ್ತು ಇದರಲ್ಲಿ ತುಂಬ ಪೋಷಕಾಂಶಗಳು ಕೂಡ ತುಂಬ ಇರುತ್ತೆ, ಅದು ನಿಮಗೆಲ್ಲ ಗೊತ್ತೇ ಇದೆ, ಒಂದೊಂದೇ ನಾನು ಹೇಳಬೇಕಾಗಿಲ್ಲ. ಅದರಿಂದ ನಿಮಗೆ ಆದಾಗ ಬೀಜ ಸುಮ್ಮನೆ ಹುರ್ಕೊಂಡು ತಿಂದರೂ ಕೂಡ ಅದು ನಮಗೆ ಸೇರುತ್ತೆ ಹೊಟ್ಟೆಗೆ. ಆ ಥರ ಕೂಡ ಮಾಡ್ಕೋಬಹುದು. ಈ ಥರ ಕೂಡ ಸಮಯ ಇದ್ದರೆ ಮಾಡ್ಕೋಬಹುದು. ಇಂಥದ್ದು ಮಾಡಿದಾಗ ಇದು ಹಲಸಿನ ಬೀಜ ವಾಯು ಆದ್ದರಿಂದ ಇದಕ್ಕೆ ಇಂಗು ಜಾಸ್ತಿ ಹಾಕಬೇಕು, ಸಿಹಿ ಮಾಡಿದ್ರೆ ಏಲಕ್ಕಿ ಜಾಸ್ತಿ ಹಾಕಬೇಕು, ಆವಾಗ ಬ್ಯಾಲೆನ್ಸ್ ಆಗುತ್ತೆ. ನೋಡಿ, ಗರಿ ಗರಿ ಕುರುಕುಲು ಸಿದ್ಧವಾಗಿದೆ.